ನಾಟಕದೊಳನುವಿಂದ ಬೆರೆತದನು ಮೆಚ್ಚೆನಿಸಿ ನೋಟಕನುಮಾಗಿ ತಾಂ ನಲಿದು ನಲಿಯಿಸುವಾ ಪಾಠವನು ಕಲಿತವನೆ ಬಾಳನಾಳುವ ಯೋಗಿ ಆಟಕಂ ನಯವುಂಟು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ತತ್ವಜ್ಞಾನದ ಮತ್ತು ಜೀವನದ ಅರಿವಿನ ಕುರಿತಾದ ವಿಶೇಷವಾದ ಸ್ಫೂರ್ತಿದಾಯಕ ನಿಲುವನ್ನು ವ್ಯಕ್ತಪಡಿಸುತ್ತದೆ. ಕವಿ ಇಲ್ಲಿ ನಾಟಕ, ಪಾಠ ಮತ್ತು ಯೋಗಿಯ ಜೀವನವನ್ನು ಉಪಮೆಗಳಾಗಿ ಬಳಸಿ ಒಂದು ಶ್ರೇಷ್ಠ ಮತ್ತು ಸಮಗ್ರ ಜೀವನವನ್ನು ಜೀವನದ ವಿವಿಧ ಆಯಾಮಗಳಿಂದ ಹೇಗೆ ಅರ್ಥ ಮಾಡಿಕೊಳ್ಳಬಹುದು ಎಂಬುದರ ಬಗ್ಗೆ ಮಾತನಾಡುತ್ತಾರೆ. ನಾಟಕ ಎಂದರೆ ಕಲ್ಪನೆ, ಪ್ರದರ್ಶನ ಅಥವಾ ಪ್ರತಿ ಸನ್ನಿವೇಶದಲ್ಲಿ ನಡೆಯುವ ಅಭಿನಯ. ನಾವು ನಾವು ಬದುಕುತ್ತಿರುವ ಪ್ರಪಂಚವನ್ನು ನಾಟಕವಾಗಿ ಪರಿಗಣಿಸಿದರೆ ಅದು ನಮ್ಮ ಮುಂದಿರುವ ಭಾವನೆಗಳು, ಕ್ರಿಯೆಗಳು ಮತ್ತು ಪ್ರವೃತ್ತಿಗಳನ್ನು ವೈವಿಧ್ಯಮಯವಾಗಿ ಮಾಡುತ್ತದೆ. ನಾಟಕದೊಳನು ಎಂಬ ಪದದಲ್ಲಿ ನಾವು ಪ್ರತಿಯೊಬ್ಬರೂ ನಾಟಕದ ಭಾಗವಾಗಿ ಪಾತ್ರಧಾರಿಯಾಗಿದ್ದೇವೆ. ಬೆರೆತದನು ಮೆಚ್ಚೆನಿಸಿ ಎಂದರೆ ನಮ್ಮ ಜೀವನದಲ್ಲಿ ನಾವು ಬೆರೆತು ಹೋದಂತೆ ವಿವಿಧ ವ್ಯಕ್ತಿತ್ವಗಳನ್ನು, ಪಾತ್ರಗಳನ್ನು ತುಂಬಿಕೊಂಡಿರುವುದು. ನಮ್ಮ ಜೀವನವೇ ಒಂದು ನಾಟಕ. ಇಲ್ಲಿ ನಾವು ಸತ್ಯವಲ್ಲದ ಪಾತ್ರಗಳನ್ನು ಹೊತ್ತಿದ್ದೇವೆ. ಇದನ್ನು ನಮ್ಮ ಕಣ್ಣುಗಳು ಮೆಚ್ಚುವುದು ಎಂದು ಉಲ್ಲೇಖಿಸುತ್ತದೆ. ಆದರೆ ಇದು ಕೇವಲ ಸಾರ್ಥಕತೆಯ ಹುಡುಕಾಟದಲ್ಲಿರುತ್ತದೆ. ನೋಟಕನು ಎಂದರೆ ನಟನೆ ಅಥವಾ ಅಭಿನಯ. ತಾಂ ನಲಿದು ನಲಿಯಿಸುವ ಎಂದರೆ ತಾನು ನಗುವುದರ ಜೊತೆಗೆ ಇತರರಿಗೆ ಸಂತೋಷವನ್ನು ನೀಡುವುದು. ಇದು ನಾಟಕದ ಭಾಗವಾಗಿರುವ ಪ್ರದರ್ಶನದ ಭಾಗವಾಗಿದೆ. ಯಾವಾಗಲೂ ಒಂದೇ ದೃಶ್ಯದಲ್ಲಿ ಸ್ಥಿತಿಗತಿಗಳನ್ನು ಹಿಡಿದುಕೊಳ್ಳದ ಹಾಗೆ ನಾವು ಏನು ನಟನೆ ಮಾಡುತ್ತಿದ್ದರೂ ಅದರ ಹಿನ್ನೆಲೆ, ಅದರ ಅರ್ಥವನ್ನು ಮಾತ್ರ ಅರಿತಿರಬೇಕು. ನಮ್ಮ ಜೀವನದ ಅಂತರಂಗದಲ್ಲಿ ದಾರ್ಶನಿಕ ಸಮಾಧಾನವೇ ಮುಖ್ಯವಾಗಿದೆ. ಜೀವನವು ನಾಟಕದಂತೆ ಸಾಗುತ್ತದೆ. ಅದರೊಳಗೆ ನಾವು ಭಾವನೆ, ನಾಟ್ಯ ಸನ್ನಿವೇಶಗಳನ್ನು ತಲುಪಿದರೆ ಅವುಗಳನ್ನು ನಗುವ ಮೂಲಕ ಅಥವಾ ಸಾರ್ಥಕತೆಯನ್ನು ಅರಿತು ನಡೆಸಬೇಕು. ಪಾಠವನ್ನು ಕಲಿತವನೇ ಬಾಳನಾಳುವ ಯೋಗಿ ಎಂಬ ವಾಕ್ಯವು ಒಂದು ಗುಣಮಟ್ಟದ ಜೀವನದ ಪ್ರತಿರೂಪವನ್ನು ಸೂಚಿಸುತ್ತದೆ. ಪಾಠವನ್ನು ಕಲಿತವನು, ಇಲ್ಲಿ ಪಾಠ ಎಂದರೆ ಜೀವನದ ಮಹತ್ವಪೂರ್ಣ ಪಾಠಗಳನ್ನು ಕಲಿತವನು ಎಂಬುದನ್ನು ಸೂಚಿಸುತ್ತದೆ. ಇದು ಒಬ್ಬ ವ್ಯಕ್ತಿಯು ಧರ್ಮ, ನೈತಿಕತೆ, ಶಿಕ್ಷಣ, ಯೋಗ ಅಥವಾ ತಾತ್ವಿಕ ವಿಚಾರಗಳನ್ನು ತಿಳುವಳಿಕೆಯನ್ನು ಸಾಧಿಸಿದವನು ಎಂಬುದನ್ನು ತಿಳಿಸುತ್ತದೆ. ನಾವು ಜ್ಞಾನವನ್ನು ಕಲಿತರೆ ಅದು ನಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಬಾಳನಾಳುವ ಯೋಗಿ, yogi ಎಂದರೆ ಪ್ರೌಢ ಮನೋಸ್ಥಿತಿಯುಳ್ಳ ಅಥವಾ ದೈಹಿಕ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಪ್ರಯತ್ನಿಸುವ ವ್ಯಕ್ತಿ. ಬಾಳನಾಳುವ ಎಂದರೆ ಆ ವ್ಯಕ್ತಿ ತನ್ನ ಜೀವನವನ್ನು ಸರಿಯಾಗಿ, ಸಮಾಧಾನದಿಂದ ಮತ್ತು ಸಾರ್ಥಕವಾಗಿ ನಡೆಸಿದವನು ಎಂದು ಅರ್ಥ ಮಾಡಬಹುದು.
ಹೀಗಾಗಿ ಈ ಹೇಳಿಕೆ ಸಂಪೂರ್ಣವಾಗಿ ನಾವು ಸರಿಯಾದ ಪಾಠಗಳನ್ನು ಕಲಿತರೆ, ನಮ್ಮ ಜೀವನವನ್ನು ಸಂಯಮ, ನಿರೀಕ್ಷೆ ಮತ್ತು ಧ್ಯಾನದಿಂದ ಸಾಗಿಸಿದರೆ ನಾವು ನಿಜವಾದ yogi ಆಗಲು ಸಮರ್ಥರಾಗುತ್ತೇವೆ ಎಂಬುದನ್ನು ಸೂಚಿಸುತ್ತದೆ. ಆಟಕಂ ಎಂದರೆ ಆಟ, ಪ್ರಪಂಚದ ಬಾಹ್ಯ ಕ್ರಮಗಳು. ನಯವುಂಟು ಎಂದರೆ ಇದು ಸರಿಯಾದ ಮಾರ್ಗವನ್ನು ಅಥವಾ ಧಾರ್ಮಿಕ ದೃಷ್ಟಿಯಿಂದ ಅನುಸರಿಸಬೇಕಾದ ದಾರಿಯಾಗಿದೆ. ಈ ಕಗ್ಗದಲ್ಲಿ ಮಾನ್ಯ ಡಿ ವಿ ಜಿಯವರು ತಾತ್ವಿಕ ವಿಚಾರದ ಮೂಲಕ ಜೀವನವನ್ನು ಒಂದು ನಾಟಕವಾಗಿ, ನಾವು ಆ ನಾಟಕದ ಪಾತ್ರಧಾರಿಯಾಗಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ನಾವು ಅದರಲ್ಲಿ ತಾತ್ವಿಕ ಜ್ಞಾನವನ್ನು ಪಡೆಯುತ್ತಿದ್ದಂತೆ ನಿಜವಾದ ಮುಕ್ತಿ, ಶಾಂತಿ ಮತ್ತು ಸಂತೋಷವನ್ನು ಪಡೆಯುತ್ತೇವೆ. ಜೀವನವು ಅಂತರಂಗದಲ್ಲಿನ ಆತ್ಮದ ಅರಿವಿನಿಂದ ನಿಜವಾದ ಶ್ರೇಷ್ಠತೆಯನ್ನು ಸಾಧಿಸುತ್ತದೆ. ಅಂತಿಮವಾಗಿ ಅವರು ಜೀವನದಲ್ಲಿ ಕೇವಲ ಬಾಹ್ಯ ತೃಪ್ತಿಯನ್ನು ಅನುಸರಿಸುವುದರ ಬದಲಾಗಿ ನಮ್ಮ ಧಾರ್ಮಿಕ ತಾತ್ವಿಕ ಜ್ಞಾನವನ್ನು ಅಳವಡಿಸಿ ಜೀವನದಲ್ಲಿ ಸಾರ್ಥಕತೆಯನ್ನು ಅನ್ವೇಷಿಸಲು ಕಠಿಣ ನಡವಳಿಕೆಗೆ ಪ್ರೇರಣೆಯಾಗುತ್ತಾರೆ.